ಗುಡ್ ಮಾರ್ನಿಂಗ್ ಖುಷ್ ಗೌಡ್ರೆ. ಓಹ್, ಒಬ್ಬ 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 ಒಬ್ಬ. ಹಲೋ, ಹೇಳಿ, ಸ್ಕೂಲ್ಗೆ ಹೋಗಕ್ಕೆ ರೆಡಿಯಾಗಿ. ಟೈಮ್ ನೋಡಿ ಎಷ್ಟೊತ್ತಾಯಿತು, 7:30 ಆಯಿತು. ಹಾಂ, ಹೋಗಲ್ವಾ ಸ್ಕೂಲ್ಗೆ? ಹೋಗಲ್ವಾ? ಓ, ಮನೇಲೆ ಮಲಿಕತ್ತೀಯಾ? ಹಾಂ, ಬೇಡ ಬಾ. ಮನೇಲಿ ಇದ್ದಷ್ಟು ನೀನು ಬೈಸ್ಕೊಳ್ಳೋದು ಹೊಡ್ಸ್ಕೊಳ್ಳೋದು ಎರಡೂ ಮಾಡ್ತೀಯ. ಬಾ, ಎದ್ದೇಳಿ ಎದ್ದೇಳಿ, ಟೈಮ್ ಆಯಿತು, ಸ್ನಾನ ಮಾಡ್ಕೊ. ನೋಡಿ, ಟೈಮ್ 7:30 ಆಗಿದೆ. ಮತ್ತು ಇವತ್ತು ನಮ್ಮ ಮನೇಲಿ ಸಾವಿಗೆ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಒಗ್ಗರಣೆ ಮಾಡ್ತಾಯಿದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕ್ಯಾರೆಟ್, ಬೀನ್ಸ್, ಟೊಮೊಟೊ ಎಲ್ಲ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆ ಅಂತೂ ಬಟಾಣಿ ಇರಲೇಬೇಕು. ಉಪ್ಪಿಟ್ಟು ಮತ್ತು ಸಾವಿಗೆ ಉಪ್ಪಿಟ್ಟು ಏನೇ ಮಾಡಿದ್ರು ಆದಷ್ಟು ಇರುತ್ತೆ. ಚಿತ್ರಾನ್ನಕ್ಕೆ ಪುಳಿಯೋಗರೆ ಚಿತ್ರಾನ್ನ ಎರಡಕ್ಕೆ ಹಾಕಲ್ಲ ಅಷ್ಟೇ. ಆಲ್ಮೋಸ್ಟ್ ಬಟಾಣಿನ ಎಲ್ಲಕ್ಕೂ ಹಾಕ್ತೀನಿ ನಾನು. ಇರಬೇಕು, ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ. ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿರಬೇಕು, ಮತ್ತು ಬಟಾಣಿ ಇರಬೇಕು, ಆಗಲೇ ಚೆಂದ ಅಲ್ವಾ. ಸ್ವಲ್ಪ ಹಳದಿ ಹಾಕೋಬಿಡೋಣ. ಹಳದಿ ಹಾಕ್ಬಿಟ್ರೆ ಕಲರ್ ಹಾಗೇ ಇರುತ್ತೆ, ಒಳ್ಳೆ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಅಷ್ಟೇ ಒಗ್ಗರಣೆ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ತೀನಿ. ಬುಜ್ಜಿ ಬೇಬಿನ ರೆಡಿ ಮಾಡೋ ಕೆಲಸ ಅವ್ರ ತಾತಂದು ಬೆಳಗ್ಗೆನೇ ಎದ್ದು ರೆಡಿ ಮಾಡಿಕೊಡ್ತಾರೆ. ಓ ಕುಷ್ಮಾ, ನೋಡ್ರಿ, ಅದು ಹಾಗೆ ಹಾಕ್ಬೇಕಾ? ಹಾಕು ಅಂದೆ, ಭಾನುವಾರ ಹಾಕಿಲ್ಲ. ಇದಾಗಿದೆಯಾ? ಚೆನ್ನಾಗಿದ್ದ ಅಂದರೆ ಅವನು ಊಟ ಎಲ್ಲ ಅದ್ರ ಮೇಲೆ ಮಡಿಕೊಂಡು ಅಲ್ಲಿ ತಿನ್ನಲಿಕ್ಕೆ. ನ್ಯಾಪ್ಕಿನ್ ಕೈ ಒರೆಸಿದೆ ಯಾಕೆ? ಕರ್ಚಿಪೇನಾಗಿತ್ತು? ಪಲ್ಯ ಮಾಡ್ಕೊ. ಹ್ಯಾಂಡ್ ವಾಶ್ಗೆ ಲೇಟ್ ಆಗುತ್ತೆ ಅಂತ ಪಲ್ಯ ತಿಂದ್ಬಿಟ್ಟು ಕೈ ಒರೆಸ್ಬಿಟ್ಟಾ? ಹೋಗ್ಲಿ ಬಾ. ಹ್ಯಾಂಡ್ ವಾಶ್ಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಕೈ ಒರೆಸ್ಬಿಟ್ಟಂತೆ. ಎಲ್ಲೇ ಕೈ ಒರೆಸ್ಬಿಟ್ಟೆ? ನ್ಯಾಪ್ಕಿನ್ಗೆ. ನ್ಯಾಪ್ಕಿನ್ಗೆಲ್ಲ ಕೈ ಒರೆಸ್ಬಾರ್ದು ಅಂತ ಗೊತ್ತಿಲ್ವಾ ನಿನಗೆ? ಕೈ ಒರೆಸೋ ಕರ್ಚಿಪಿಗೆ ಮಾತ್ರ ಕೈ ಒರೆಸ್ಕೋಬೇಕು. ಏಳು ಮೇಗ ಲೇಟ್ ಆಯ್ತು. ಅಯ್ಯೋ ಅಯ್ಯೋ, ನೋಡು ಬೀಳ್ತಿದೆ ಇವಾಗ. ಹಿಂಗೇನೆ ಇವನು. ಬೆಳಗ್ಗೆ ಇವನ್ನ ಸ್ಕೂಲ್ ಕಳ್ಸೋ ಅಷ್ಟರಲ್ಲಿ ಒಂದು ಹರಸಾಹಸ ಪಡ್ಬೇಕು ನೋಡಿ. ನೋಡಿ ಎಷ್ಟು ಸರಿ ಎಲ್ಲ ನಡಿ ನಡಿ ಅಂತಿದೆ ಅನ್ಕೊಂತಿದ್ದಾರೆ. TV off ಮಾಡ್ಲಾ? ಮತ್ತೆ ಹೇಳು ಮತ್ತೆ. ಇವತ್ತೇನು ಬೆಳಗ್ಗೆನೇ ಎದ್ದು TV ಹಾಕೊಂಡು ಕೂತಿದ್ಯಾ? ಹೋಗು ಬುಜ್ಜಿಮ್ಮ. ತಾತ ಕರಿತಾ ಇದೆ ಅಂದರೆ ಎದ್ದು ಹೋಗಬೇಕು. ತಾತ ಇಲ್ಲೇ ಇಲ್ವಾ ತಾತ? ಆದರೆ ಅವನು ಇದು ಈ ವಾಶ್ರೂಮಲ್ಲೇ ರೆಡಿ ಆಗಬೇಕು. ಆ ರೂಮಲ್ಲಿರೋದ್ರಲ್ಲೇ, ಈ ವಾಶ್ರೂಮ್ಗೆ ಹೋಗಲ್ಲ. ಹೋಗು.
ಹೇಳ್ಮೇಲೆ
ರೂಮ್ಗೆ ತಾತ ಹೋಗ್ಬೇಕು ಫಸ್ಟ್.
ನೋಡಿ, ಪಾಪು ಒಳಗಡೆ ಮೊಮ್ಮ ಪಪ್ಪ ಪಾಪು ಮಲಗಿದ್ದಾರೆ.
ಪಪ್ಪ.
ಪಾಪು ಮಮ್ಮ ಪಪ್ಪ ಅಲ್ಲ, ಒಂದು ಮಿಸ್ಟೇಕ್ ಮಾಡಿಬಿಟ್ರೆ ಅದನ್ನು ಮಾತ್ರ ಕಂಡಿಡ್ತಾನೆ. ಹೋಗು ಹೋಗ್ರಿ ಕರ್ಕೊಂಡು ಹೋಗು. ಅಲ್ಲಿ ಗಲಾಟೆ ಸೌಂಡ್ ಮಾಡೋಂಗಿಲ್ಲ. ಬ್ರಷ್ ತೊಳೆದು ಪೇಸ್ಟ್ ಕೊಡ್ತಾ ತಾತ.
ಅಮ್ಮ.
ಓ ಶೈಲನೇ ಎದ್ಬಿಟ್ಟಿದ್ದಾರೆ. ಕುದೀತಾ ಇದೆ. ನಮ್ಮ ಮನೆಗೆ ಯಾವಾಗಲೂ ಸಾವಿಗೆ ಅರ್ಧ ಕೆಜಿ ಬೇಕು. ಇದನ್ನೇನು ಇದು ಮಾಡೋಂಗಿಲ್ಲ, ನೆನೆಸೋದು ಅದೇನೂ ಬೇಕಾಗಿಲ್ಲ. ಇದನ್ನು ಡೈರೆಕ್ಟಾಗಿ ಹಾಕೊಳ್ಳೋದಷ್ಟೇ. ನಾವು ಯಾವಾಗಲೂ ಗಣೇಶ ರವೆ ಒತ್ತು ಸಾವಿಗೆ ಅದನ್ನು ತಗೊಂಡು ಬರ್ತೀವಿ ಯಾವಾಗಲೂ. ಅಂದರೆ ನೀರು ಕಡಿಮೆ ಇದಕ್ಕೆ. ಅಂದರೆ ನಾನೇನು ಮಾಡ್ತೀನಿ ಅಂದರೆ ಅರ್ಧ ಕೆ ಜಿಗೆ ಒಂದು ಚೊಂಬು ಇಟ್ಕೊಂಡಿದ್ದೀನಿ, ಅದರಲ್ಲಿ ಕರೆಕ್ಟಾಗಿ ಒಂದು ಚೊಂಬು ನೀರು ಹಾಕ್ಬಿಡ್ತು ಅಂದರೆ ಪರ್ಫೆಕ್ಟ್. ಆಮೇಲೆ ಎಣ್ಣೆನೂ ಜಾಸ್ತಿ ಕೇಳಲ್ಲ. ವೆಜಿಟೇಬಲ್ ಸ್ವಲ್ಪ ಚೆನ್ನಾಗಿ ಹಾಕೋದು. ನಮ್ಮಲ್ಲಂತೂ ವಾರದಲ್ಲಿ ಒಂದಿನ ಖಂಡಿತ ಇರುತ್ತೆ. ಯಾಕೆಂದರೆ ವಾರ ಪೂರ ಆಗಬೇಕಲ್ಲ, ಒಂದಿನ ಚಪಾತಿ, ಒಂದಿನ ದೋಸೆ, ಒಂದಿನ ಇಡ್ಲಿ, ಒಂದಿನ ರವೆ ಉಪ್ಪಿಟ್ಟು, ಒಂದಿನ ಶಾವಿಗೆ ಉಪ್ಪಿಟ್ಟು. ಇಲ್ಲ, ರವೆ ಉಪ್ಪಿಟ್ಟು ಮಾಡಿದಾಗ ಶಾವಿಗೆ ಉಪ್ಪಿಟ್ಟು ಮಾಡಲ್ಲ, ಯಾವ್ದಾದ್ರು ಒಂದು ಇಟ್ಕೊಂಡಿರ್ತೀನಿ. ಚಿತ್ರಾನ್ನ, ಪುಳಿಯೋಗರೆ ಅಂತ ಇರುತ್ತೆ ಒಂದೊಂದು ಒಂದೊಂದು ಅಷ್ಟೇ. ಇದನ್ನು ಸ್ವಲ್ಪ ಮುಚ್ಚಿಟ್ಬಿಡ್ತು ಅಂದರೆ ನೋಡಿ ನೀರೇನು ಜಾಸ್ತಿ ಕೇಳಲ್ಲಲ್ವ, ಹಾಗಾಗಿ ನೀರೇನು ಜಾಸ್ತಿನೇ ಹಾಕೊಂಡಿಲ್ಲ. ಇದು ಚಿಕ್ಕದು ತೊಳೆಯಕ್ಕೆ ಹಾಕ್ಬಿಟ್ಟಿದ್ದೀನಿ ಇದ್ರ ಪ್ಲೇಟ್.
ಖಾಲಿ ಇರ್ತಲ್ಲ.
ಹಾಂ.
ಅಮ್ಮಮ್ಮ ನಿಮಗೆ ತಿನ್ನಮ್ಮಮ್ಮ ಆಯ್ತು.
ಹ್ಞೂ, ನೀನು ತಿನ್ನು ನೀನು ತಿನ್ನು ಅಂತಾನೆ. ಅವ್ನು ಎಷ್ಟು ಬ್ರಿಲಿಯಂಟ್ ಆಗಿದ್ದಾನೆ ಅಂದರೆ ಹಂಚ್ಕೊಂಡು ತಿನ್ನಬೇಕು ಅಂತ ಹೇಳ್ತಾನೆ.
ಒಂದೊಂದು ಟೈಮ್ ಹಂಗೆ.
ಈಗಲೂ ಹಂಗೆ ಅಂತಾನೆ, ಅಮ್ಮಮ್ಮ ನೀನು ಟೀ ಕುಡ್ದಿರಲ್ವ, ನೀನು ಕುಡಿ ತಗೋ, ನೀನು ಕುಡಿ ಅನ್ಕೊಂಡು ತಂದು ಬಿಟ್ಕೊಂಡು ಕುಡ್ದಾನೆ ಸ್ವಲ್ಪ.
ಬಿಟ್ರೆ
ಬಿಸಿ ನೀರು ಸ್ನಾನ ಮಾಡ್ದಾ? ಓ ಓ ಏನು ನಿಮ್ಮ ತಾತ ಫುಲ್ ಬಿಸಿ ನೀರು ಸ್ನಾನ ಮಾಡಿಸ್ಬಿಟ್ಟೈತೆ ನಿನಗೆ. ತಲೆ ಸ್ನಾನ ಮಾಡ್ದಾ?
ಇಲ್ಲ,
ಮೈಗೆ ಮಾತ್ರ.
ತಲೆ ಸ್ನಾನ ಬೇಡ.
ಇವನಿಗಂತೂ ಬಿಸಿ ನೀರು ಸ್ನಾನ ಅಂದರೆ ತುಂಬ ಇಷ್ಟ.
ಇವಾಗ ತಲೆ ಸ್ನಾನ ಮಾಡು.
ಬಸ್ ಬಾಬಾ. ಓಹ್ ಒಬ್ಬ ಓಹ್ ಡ್ಯಾನ್ಸು, ಎಲ್ಲದರಲ್ಲೂ ಬರೀ ಡ್ಯಾನ್ಸು.
ಉಲ್ಟಾ ಇಲ್ಲ, ಕರೆಕ್ಟ್ ಐತೆ. ಹಾಕಮ್ಮ.
ನಮ್ಮ ಪುಟ್ಟ ಸಾಹೇಬ್ರಂತೂ ಆರಾಮಾಗಿ ನಿದ್ದೆ ಮಾಡ್ಕೊಂಡಿದ್ದಾರೆ. ಎದ್ದ ಬೆಳಬೆಳಗ್ಗೆನೆ ಅವನ್ನ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಾಯ್ ಈ ಕಡೆ ಸೈಡ್ಗೆ. ಯಾಕೆ ತಾತನ ಮಗನ ಜಾಗ ಇಲ್ದನ ಹೊತ್ತು ಹಿಂಗೆ ನಿಂತ್ಕೊ ಪರದಾಡ್ತಾ ಇದ್ದಾರೆ. ಇಲ್ಲೆಲ್ಲ ನೋಡಿ ಎಷ್ಟೊಂದು ಜಾಗ ಇದೆ, ಬನ್ನಿ ಈಗ ಸೈಡ್ ಕರ್ಕೊಂಡು.
ಬಾ, ನಡಿ ಕೂರು.
ನಡಿ ಆಯ್ತು, ಈಗ ನಡಿ ನೋಡ್ತೀನಿ.
ಹ್ಞೂ ಹ್ಞೂ ನಡಿ
ಏನಿಲ್ಲ ಕಣೆ, ಇದೊಂಚೂರು ಹಿಂಗೆ ಅಂದ್ಬಿಟ್ಟು ಅಷ್ಟೇ.
ನಡಿ ನಡಿ ಆಯ್ತು.
ಅಯ್ಯೋ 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 ಅಯ್ಯೋ, ಒಬ್ಬ ಒಬ್ಬ ಏನಾಯ್ತು ಮನೆ?
ಹೋಗು ಕೂತ್ಕೋ.
ಒಲೆ ಓ ನೋಡ್ಕೊಂಡು ಇದು ಮಾಡ್ಬೇಕಲ್ವೇನ್ರಿ ನನ್ನ ಮಗನಿಗ.
ಟಚ್ ಆಯ್ತಂತೆ ಒಂದು ಸ್ವಲ್ಪ ಅದಕ್ಕೆ.
ಆಯ್ತು ಆಯ್ತು ಸರಿ.
ಓಲಿ ಬಾ. ತಾತ ಸಾರಿ ಕೇಳ್ತ, ತಾತ ಸಾರಿ ಬೇರೆ ಕೇಳ್ತದ ನಡಿ.
ಹೋಗು, ಸಾರಿ ಕೇಳ್ತದ ತಾತನೇ.
ಸರಿ ನಡಿ ಆಯ್ತು ಹೋಗ್ಲಿ.
ಊಹು.
ಈಗ ನೋಡಿ ಅದನ್ನ ಎಷ್ಟು ಡ್ರಾಮಾ ಮಾಡ್ತಾನಂತ ಮಮ್ಮಿ.
ಅಯ್ಯೋ ಡ್ರಾಮಾ ಕ್ಯೂ.
ಸರಿ ನಡಿ ಮಗ್ನೆ, ನಡಿ, ಟೈಮ್ ಆಯ್ತು ಸ್ಕೂಲ್ಗೆ, ಅಂಕಲ್ ಬಂದ್ಬಿಡ್ತಾರೆ.
ಈಗ ಆಯಿತು.
ನಾನು ಊಟ ಮಾಡಲ್ಲ.
ಓಹ್.
ಇನ್ನ ಇದೆ ರೆಡಿ, ಇವತ್ತು ಬೇಗ ರೆಡಿ ಆಗಿದ್ದೆ.
ನಾನು ಊಟ ಮಾಡಲ್ಲ.
ಯಾಕೆ ಡಯಟಾ?
ಸರಿ ಬಿಡು, ಇವತ್ತು ಬೆಳಗ್ಗೆ ತಿಂಡಿ ಮಾಡಬೇಡ, ಸ್ನ್ಯಾಕ್ಸ್ ಬಾಕ್ಸ್ ಹಾಕೋದೇ ಬೇಡ, ಮಧ್ಯಾಹ್ನ ಊಟಕ್ಕೆ ಮಾಡೋದೇ ಬೇಡ.
ಸ್ನ್ಯಾಕ್ಸು ಬೇಡ.
ಸ್ಕೂಲ್ಗೆ ಮಾಡ್ತೀನಿ.
ಬೇಡ ಬೇಡ.
ಸ್ಕೂಲಲ್ಲಿ ಮಾಡ್ತೀನಿ, ಇಲ್ಲಿ ಮಾಡಲ್ಲ.
ಟೈಮ್ ಆಯ್ತು, 8 ಗಂಟೆ ಕೊಟ್ಟು
ಎಲ್ಲರೂ 8 ಗಂಟೆಗಿದ್ದು
ಊಟ ಮಾಡಲ್ಲ.
ನಾವು ತಿನ್ನಬೇಕಾಗ್ತದೆ.
ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತಿಂತಾನೆ ಇರ್ರಿ.
10 ನಿಮಿಷ ತಿನ್ಕೋತಾನೆ ಮತ್ತೆ. ಸ್ಕೂಲಲ್ಲಿ ಡಿಸಿಪ್ಲಿನ್ ಕೊಡ್ಬೇಕಂತ.
ನಮ್ಮ ಅಡುಗೆ ಮನೆಗಳನ್ನ ಎಷ್ಟು ಕ್ಲೀನ್ ಮಾಡ್ತಾಯಿದ್ರು ಕೂಡ ಹಂಗಂಗೆ ಹಂಗಂಗೆ ಇರುತ್ತೆ ಮಾತ್ರ. ಆದರೆ ಇವಾಗ ಸದ್ಯಕ್ಕೆಲ್ಲ ಕ್ಲೀನ್ ಮಾಡಿಕೊಂಡೆ, ಅದನ್ನು ತಿಂಡಿ ರೆಡಿ ಮಾಡ್ತಾ ಮಾಡ್ತಾನೆ ಜಾಸ್ತಿ ಏನು ಇದು ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಇನ್ನು ಈ ಜಾಗಗಳಿಟ್ಟಿದ್ದೀನಿ ನೋಡಿ, ಇಲ್ಲೆಲ್ಲ ಇದೆ, ಇದೆಲ್ಲ ಕ್ಲೀನ್ ಮಾಡಬೇಕು ಸ್ವಲ್ಪ. ಇವತ್ತು ಈರುಳ್ಳಿ ಪುಟ್ಟೆ, ಈರುಳ್ಳಿ ಬೇರೆ ಸ್ವಲ್ಪ ಆಗಿದೆ, ಇದು ಖಾಲಿ ಆದಮೇಲೆ ಬೇರೆ ಹಾಕೊಳ್ಳೋಣ. ಎಲ್ಲ ತೊಳಸಿದೆ ಸದ್ಯಕ್ಕೆ, ಇದನ್ನು ಮಾತ್ರ ತೆಗೆದ್ಬಿಟ್ಟು ಈ ಸಿಪ್ಪೆಗಳೆಲ್ಲ ಇರುತ್ತಲ್ಲ, ಇದು ತೆಗೆದುಬಿಡ್ಬೇಕು. ಒಳಗಡೆ ಶುಂಠಿನೂ ಬೆರೆಸಿ, ಯಾರು ಇಲ್ಲಿ ನಾನಂತೂ ಹಾಕಲ್ಲ, ಸಪ್ರೇಟ್ ಇಟ್ಟಿದ್ದೀನಿ. ಬೆಳ್ಳುಳ್ಳಿ ಶುಂಠಿ ಎಲ್ಲ ಇಲ್ಲಿಗೆ ಬಂದುಬಿಟ್ಟಿದೆ ಸ್ವಲ್ಪ ಸ್ವಲ್ಪ.
ಅವರೇ ಹೇಳ್ತಾರೆ, ಮ್ಯಾಮೇ ಹೇಳ್ತಾರೆ, ಖುಷಿ ಹೇರ್ ಕೋಮ್ ಮಾಡಿ ಅಂತ.
ಶುಂಠಿ ಇಲ್ಲಿಗೆ ಮಡಗಿದ್ದೀನಿ, ಶುಂಠಿ ಸಪ್ರೇಟ್.
ಅವ್ನು ನೀಟಾಗಿ ಬರುತ್ತೆ ನೋಡಿ ಮಮ್ಮಿ.
ಹಾಂ,
ಸ್ಕೂಲಲ್ಲಿ ಕೋಂಬು ಕೊಟ್ಟು ಕಳಿಸ್ಬೇಕಂದ್ರೆ ಮಕ್ಕಳು ಡಿಸಿಪ್ಲಿನ್ ಆಗಿ ಹೇರ್ ಸ್ಟೈಲ್ ಮಾಡ್ಕೊಬರ್ಬೇಕು, ಮಾಡಿಲ್ಲ ಅಂದ್ರೆ ಅಲ್ಲೇ ಬಾರ್ಸುತ್ತೆ.
ಯಾಕೆ?
ಮೆಸೇಜ್ ಮಾಡಿದ್ದಾರೆ ನೆನ್ನೆ.
ಹೌದು, ಇದೆಯಲ್ಲ ಕೊಟ್ಬಿಡು. ತೋರಿಸು ಮನೆ ನಿಂದು ಕೋಂಬ್. ಅದೇನದು ಲೆಟ್ರು? ಯಾರು ಕೊಟ್ರು ಲೆಟ್ರು?
ಅವನೇ ಬರ್ದಿರುತ್ತೆ ಏನೋ ABCD ಬರ್ದಿದ್ದು.
ಏ, ನಾನಲ್ಲ, ವಿದುಲ.
ಮತ್ತೆ
ಯಾರು?
ನನ್ನ friend.
ಏನು K for Khushi, U for ಅನ್ಕೊಂಡು ಬರ್ದ್ಬಿಟ್ಟು ಏನು ಬರ್ದಿದ್ದೀರ ಅಲ್ಲಿ?
You for Vidula.
Vidula. ಹ್ಞೂ ಸರಿ, ಹಾಕೋದಲ್ಲೇ.
You V.
ಹ್ಞೂ ಹ್ಞೂ ನೋಡಿ,
ಸರಿ ಆಯ್ತು ಇಟ್ಕೊ.
You Vini.
ಅವ್ನು ಹುಡುಗನ ಹುಡುಗಿನೋ?
ಹುಡುಗಿ.
ಓ ಹುಡುಗಿ, ಅವನ ಫ್ರೆಂಡು ವಿದುಳ, ವಿದುಲಾ ಅವಳು ಬರೆದು ಏನೇನೋ ಮಾಡಿ ಲೆಟ್ರ್ ಕೊಟ್ಟವಳು ಒಂದು.
ಏಕಾಂಶ್, ಏಕಾಂಶ್,
ಈ ಮಕ್ಕಳುಗಳಂತೂ ಇವಾಗಲೇ ಹೆಂಗೆ ಆಡ್ತವೆ
ಏಕಾಂಶ್
ಏಕಾಂಶ್ ತುಂಬ ಗಲಾಟೆ ಅಮ್ಮ ನಮ್ಮ ಕ್ಲಾಸಲ್ಲಿ.
ಅಂದರೆ.
ಹೋದಾ?
ಯಾರ್ಯಾರು ಯಾರು
ನನಗೆ ಹೊಡಿತವ್ನೆ, ನನ್ನ ಫ್ರೆಂಡ್ಸ್ಗೂ ಹೊಡಿತವ್ನೆ, ನಂಗೂ ಹೊಡಿತವ್ನೆ.
ಏಕಾಂಶ್
ಮ್ಯಾಮ್ಗೆ ಹೇಳ್ಬೇಕಲ್ವಾ?
ಮತ್ತೆ ಬಂದಿದೆಯಲ್ಲ
ಹೇಳ್ತಾ ಇರ್ತೀನಿ ಯಾವಾಗಲೂ.
ಏನಂತಾರೆ?
ಓಕೆ ಅಂತವ್ರೆ, ಓಕೆ ಅನ್ನೋ.
ಓಕೆ ಹೊಡ್ಸ್ಕೊಳ್ಳಿ ಅಂತಾರಾ? ಹಂಗಾರೆ ನಡಿ.
ನಂಗೂ ಹೊಡಿ, ಪ್ರಿನ್ಸಿಪಲ್ ಮ್ಯಾಮ್ ಮತ್ತೆ ಕರ್ಕೊಂಡು.
ನನ್ನ
ಪ್ರಿನ್ಸಿಪಲ್ ತಗೋ,
ಪ್ರಿನ್ಸಿ ಮ್ಯಾಮ್ ಹತ್ರ ಕರ್ಕೊಂಡೋದ್ರಾ? ಓಕೆ, ನೀನು ಗುಡ್ ನೋಡು ನೋಡು ನೋಡು, ಹಾಗೆಲ್ಲ ಮಾಡ್ಬಾರ್ದು. ನೀನು ಗುಡ್ ಬಾಯ್ ತಾನೇ, ಗುಡ್ ಬಾಯ್ ಥರನೇ ಇರು, ಓಕೆ?
ಮ್ಯಾಮಿಗೆ ತೋರಿಸು, ಓಕೆನಾ? ತಂದಿದ್ದೀನಿ, ಕೋಮ್ ಮಾಡ್ಕೋತೀನಂತ ಅವ್ರು ಹೇಳ್ದಾಗ.
ನಾನೇ ಮಾಡ್ಕೊತೀನಿ.
ಓ ನೀನು ಮಾಡ್ಕತೀಯ ಬಿಡಪ್ಪ.
ಕರ್ನಾಟಕದಲ್ಲಿ ಕೊಟ್ಟವ್ರು.
ಮೂವಿನ ಇವತ್ತು?
ಹ್ಞೂ.
ಯಾವ ಮೂವಿ?
ಸಿನಿಮಾ.
ಇವತ್ತು ಮೂವಿ ತೋರಿಸ್ತಾ ಇದಾರ? ಮೂವಿ ಡೇನಾ?
ಹ್ಞೂ.
Okay okay.
ಅದಕ್ಕೆ
ಇಷ್ಟು ತಿನ್ಸೋಕ್ಕೆ ನನಗೆ ದೊಡ್ಡ ಸಾಹಸ ಪಡಬೇಕು. TV ಹಾಕಿ ಕೂರಿಸಿ, ಆಮೇಲೆ ಅವ್ನಿಗೆ ಬಟಾಣಿ ಮತ್ತು ಇದೆಲ್ಲ ವೆಜಿಟೇಬಲ್ಸ್ ಎಲ್ಲ ಅವ್ನಿಗೆ ಸಿಗ್ತಾ ಇರಬೇಕು, ಜೊತೆಲಿ ಮಿಕ್ಸ್ ಮಾಡಿ ತಿನ್ನಿಸ್ಬೇಕು. ತಪ್ಪ ಸ್ಪೂನಲ್ಲಿದೆ. ಬುಜ್ಜಿ ಬೇಬಿಗೋಸ್ಕರ ಇನ್ನೇನಿಲ್ಲ, ಅಲ್ಲಿಗೆ ಇಷ್ಟೇ ಹಾಕ್ಬೇಕು ಅವನಿಗೆ. ಮೇಲ್ಗಡೆದು ಖಾಲಿ ಬಾಕ್ಸ್ ಇವತ್ತು.
ಮಾಸಗಳು ನೀನು ಮಾಡಿ ಮಾಸಗಳು.
ಏನದು ಮತ್ತು ಸ್ನ್ಯಾಕ್ಸ್ ಹಾಕಬೇಕು.
ಯಾವ್ದಾದ್ರು ಸಾಂಗ್ ಕೊಡ್ತೀನಂತ ಅದು ಹಾಕು.
ಅದೇ ಸಾಂಗ್ ನಂಗೆ
ಅದು ಮೊಲದ್ದು ಅದು ಚೆನ್ನಾಗಿತ್ತು. ಬೇಗ ತಿಂದು ಟೈಮ್ ತೆಗಿ.
ಸ್ನ್ಯಾಕ್ಸ್ ಬಾಕ್ಸ್ ಬುಜ್ಜಿ ಬೇಬಿಗೆ. ಒಂದು ಬಾಳೆಹಣ್ಣು, ಎರಡು ಖರ್ಜೂರ. ಅದ್ರ ಜೊತೆ ಎಲ್ಲ ಅವನಿಗೆ ಫ್ರೂಟ್ಸ್ ಬೇರೆ ಬೇರೆ ಹಾಕ್ತಿದ್ರೆ ರಿಟರ್ನೇ ತಂದುಬಿಡ್ತಾನೆ ಅವನು. ಅದೆಲ್ಲ ತಿನ್ನೋದೇ ಇಲ್ಲ. ಒಂದೇ ಹಾಕ್ಬೇಕು ಹಣ್ಣುಗಳು. ಆಪಲ್ಲು, ದಾಳಿಂಬೆ ಎಲ್ಲ ಯಾವ್ದು ಹಾಕಿದ್ರು ಒಂದು ಹಾಕ್ಬೇಕು, ಎರಡೆರಡು ಈ ಥರ ಹಾಕಂಗೆ ಇಲ್ಲ. ಓ, ಸುಮಾರು ತೆಗೆಸ್ಕೊಬಂದವನೆ.
ಏನೇನು ತರ್ಸ್ಕೊಬಂದವನೆ?
ಹಾಂ, ನೋಡ್ತೀನಿ ಇರು. ಬಾಳೆಕಾಯಿ ಚಿಪ್ಸು, ಬ್ರೆಡ್, ಅದೇನು
ಬಾಳೆಕಾಯಿ ಚಿಪ್ಸು, ಕೇಕು, ಒಂದು ಚಕ್ಲಿ, ನಿಪ್ಪಟ್ಟು,
ನೋಡಿ. ಒಂದು ಇದು ಕೇಕು, ಅಂದರೆ ಪ್ಲೇನ್ ಕೇಕು ಇದಿಷ್ಟೇ ಹಾಕೋದು.
ಬಾಳೆಹಣ್ಣು.
ಹಾಂ ಬುಜ್ಜಿ,
ಬೇಗ ತಿನ್ನು.
ಹಾಕಿದ್ದೀನಿ ಸ್ನ್ಯಾಕ್ಸ್, ತಿನ್ಕೋಬೇಕು.
ಕೇಕು.
ಕೇಕ್ ಹಾಕಿದ್ದೀನಿ. ಇನ್ನೇನು ಹಾಕಬೇಕು?
ಏನೇನು ಹಾಕಿದ್ಯಾ?
ಬಾಳೆಹಣ್ಣು ಹಾಕಿದ್ದೀನಿ ಒಂದು, ಒಂದು ಕೇಕ್ ಹಾಕಿದ್ದೀನಿ, ಎರಡು ಇದು ಹಾಕಿದ್ದೀನಿ ಖರ್ಜೂರ.
ಹಾ. ಹಾ.
ಬೇಜಾರು ಬೇಜಾರು.
ಹಾಂ, ಸಾಕಲ್ವಾ?
ಅಮ್ಮ, ಚಕ್ಲಿ ಹಾಕಮ್ಮ.
ಚಕ್ಲಿ ಹಾಕ್ತೀನಿ. ಆಯ್ತಾಯ್ತು, ಹಂಗೆ ನೋಡಿ. ಓಕೆ, ಹಾಕಿದ್ದೀನಿ ಚಕ್ಲಿನೂ. ಇದು ಸ್ನ್ಯಾಕ್ಸ್ ಬಾಕ್ಸ್ ಬುಜ್ಜಿ ಬೇಬಿಗೆ.
ಬೇಕು.
ನೀನು ಹಾಕೊಂಡು.
ಇದು.